ಬವ್ವ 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 ಜಾತ್ರೆಗೆ, ಮುಡುಕುತೊರೆ ಮಲ್ಲಯ್ಯನ ತೇರಿಗೆ. ಬಯ್ಯ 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 ಜಾತ್ರೆಗೆ, ಮುಡುಕುತೊರೆ ಮಲ್ಲಯ್ಯನ ತೇರಿಗೆ. ಮುಡುಕುತೊರೆ ಜಾತ್ರೆ ಬಂದಿದ್ದೀವಿ ಇವತ್ತು. ಮುಡುಕುತೊರೆ ಜಾತ್ರೆ ವಿಶೇಷ ಏನಂತಂದ್ರೆ 17 ದಿನ ಜಾತ್ರೆ ನಡೆಯುತ್ತೆ. ಇದರಲ್ಲಿ ಫಸ್ಟು ನಡೆಯೋದು ದನಗಳ ಜಾತ್ರೆ. ದನಗಳು, ಎತ್ತುಗಳು, ಕರುಗಳು ಫಸ್ಟ್ ನಡೆಯೋದೇ ಹಳ್ಳಿಗಾಡಿನ ಜಾತ್ರೆಗಳು ನಡೆಯೋದಿಲ್ಲಿ. ಎಲ್ಲ ಊರಿಂದ ಬಂದಿದ್ದಾರೆ, ಇವರು ಸುತ್ತೂರಿಂದ ಬಂದಿದ್ದಾರಂತೆ ಇವಾಗ.
ನಮಸ್ಕಾರ ದೊಡ್ಡವ್ರಿಗೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ವಿಡಿಯೋ ಶುರು ಮಾಡೋಕ್ಕೂ ಮೊದಲು ನಮ್ಮ ಕೈಫ್ ಆಲ್ರೆಡಿ ಹೇಳ್ಬಿಟ್ಟ. ಸರಿ, ಕೈಫ್ ಅಂದರೆ ಅವನ ಹೆಸರು ಶಂಕರ್ ಅಂತ, ನಾವು ಪ್ರೀತಿಯಿಂದ ಅವನ್ನ ಕೈಫ್ ಅಂತಲೇ ಕರೆಯೋದು. ಎಲ್ರಿಗೂ ಗೊತ್ತಾಗಿರುತ್ತೆ ಆಲ್ರೆಡಿ ನಮ್ಮ ಶಂಕರ್ ಅವರು ಹೇಳ್ಬಿಟ್ರು, ನಿಮ್ಮೆಲ್ಲರನ್ನೂ ಜಾತ್ರೆಗೆ ಅಫಿಷಿಯಲ್ ಆಗಿ ಇನ್ವೈಟ್ ಮಾಡಿಬಿಟ್ರು. ಇನ್ಯಾಕೆ ತಡ, ಇಲ್ಲಿಂದ ಜಾತ್ರೆನ ಶುರು ಮಾಡ್ಬಿಡೋಣ. ಆಲ್ರೆಡಿ ಸುತ್ತಮುತ್ತ ನೋಡ್ತಾ ಇದ್ದೀರಾ, ಯಾವ ಕಡೆ ನೋಡಿದ್ರು ದನಗಳ ಸಂತೆ. ಇದು ಸಂತೆ ಅಲ್ಲ, ಜಾತ್ರೆ. ಬನ್ನಿ, ಇನ್ಯಾಕೆ ತಡ, ಜಾತ್ರೆನ ಒಂದು ರೌಂಡು ಸುತ್ತಾಡ್ಬಿಡೋಣ. ಬಂಡೂರ್ ಕುರಿಗಳು ಬರ್ತಾವೆ. ಯಾವೂರು ಕೇಳ್ಬಿಡ ಅಣ್ಣವ್ರನ್ನ. ಅಣ್ಣ, ಯಾವೂರು?
ಅಣ್ಣ ಮುಳ್ಳೂರು.
ಮುಳ್ಳೂರು. ಜಾತ್ರೆ ಹೊಡ್ಕೊಂಡ್ ಬಂದಿದ್ರಿ ತೋರ್ಸವಂತ ಶೋಕಿಗೆ.
ಹ್ಞೂ ಅಣ್ಣ.
ಎಷ್ಟ್ ತಿಂಗಳ ಮರುಗಳಿವು?
ಅಣ್ಣ 1 ವರ್ಷ.
ಒಂದ್ ವರ್ಷ.
ಎರಡಲ್ಲು.
ಹಾ, ಅಲ್ಲಿ ದೂರದಲ್ಲಿ ನೋಡಿ ದೇವಸ್ಥಾನ ಕಾಣ್ತಾ ಇದೆ ನಿಮ್ಗೆ ಬೆಟ್ಟದ ಮೇಲ್ಗಡೆ. ಈ ವರ್ಷ ದೇವಸ್ಥಾನದ ಕಾಮಗಾರಿ ನಡೀತಾ ಇರೋದ್ರಿಂದ ತೇರ್ ಇಲ್ವಂತೆ. ಬನ್ನಿ, ಈ ಕಡೆ ಎತ್ತುಗಳನ್ನ ಇಲ್ಲಿ ಕಟ್ಟಿದ್ದಾರೆ, ಇಲ್ಲಿಂದ ಶುರು ಮಾಡೋಣ. ನಮ್ಮ ಕೈಫ್ ಮುಂದೆ ಹೋಗ್ತಾ ಇದ್ದಾನೆ ಆಲ್ರೆಡಿ. ಎಲ್ಲ ಎತ್ತುಗಳನ್ನೆಲ್ಲ ತಂದು ಕಟ್ಟಿದ್ದಾರೆ. ಈ ವರ್ಷ ಸ್ವಲ್ಪ ಕಮ್ಮಿ ಐತೆ, ಯಾಕಂದ್ರೆ ತೇರ್ ನಡೀತಿಲ್ಲ, ಅದಕ್ಕೋಸ್ಕರ. ಇಲ್ಲಿ ವ್ಯಾಪಾರ ಕೂಡ ಆಗ್ತತೆ ಎತ್ತುಗಳದು.
ಇಲ್ಲಿ ಚಪ್ರ ಹಾಕ್ಬಿಟ್ಟವ್ರೆ ಎತ್ತುಗಳು ಕಟ್ಟಕ್ಕೆ. ಇಲ್ಲಿ ಏನಿಲ್ಲ ಅಂದ್ರೂ ಒಂದು 10ರಿಂದ 12 ಜೊತೆ ಎತ್ತುಗಳೈತೆ. ಇಲ್ಲಿ ನೋಡಿ, ಚಪ್ರದೊಳಗಡೆ ರಾಸುಗಳನ್ನೆಲ್ಲ ಕಟ್ಟಿದ್ದಾರೆ. ಒಳ್ಳೊಳ್ಳೆ ಎತ್ತುಗಳಿದಾವೆ.
ನೀವು
ಸರ್, ನಮ್ಮದು ಬಂದ್ಬಿಟ್ಟು KG Koppalu.
KG Koppal.
ನಮ್ಮ ಅಣ್ಣ ಬಂದ್ಬಿಟ್ಟು ಪ್ರತಾಪ್ ಬಂದ್ಬಿಟ್ಟು ಮೈಸೂರು ಹತ್ರ.
ಹ್ಞೂ ಹ್ಞೂ ಮುಡ್ತಿರೋ ಜಾತ್ರೆ ವರ್ಷ ವರ್ಷ ಕಟ್ತಿರತ್ತೆ ಎತ್ತುಗಳು?
ನಾವು ವರ್ಷ ವರ್ಷ ಕಟ್ತಿದ್ದೀವಿ. ನಾವು ವರ್ಷ ವರ್ಷನೂ ಕಟ್ತಿದ್ದೀವಿ.
ವರ್ಷ ವರ್ಷನಾ? ಇವಾಗ ತಂದಿರೋದೆಲ್ಲ ವರ್ಷದಿಂದ ಇಲ್ಲೇ ಮೇಯಿಸ್ತೀರಾ, ಮನೆಯಲ್ಲೇ ಮೇಯಿಸ್ತೀರಾ?
ನಾವು ತರ್ತೀವಿ, ಕೊಡ್ತೀವಿ, ತಗೋತೀವಿ, ಮೇಯಿಸ್ತೀವಿ.
ಹಾಂ, ಮಾತಾಯ್ತು ಮಾತಾ ಹೇಳ್ತಿದ್ದೀರಾ?
ಹೌದು.
ಎಷ್ಟಾಗಿದೆ ಇದು?
ಇವು ಕಡೆಯಲ್ಲೋ.
ಕಡೆ ಅಲ್ಲ, ಎಷ್ಟು ಹೇಳ್ತಿದ್ದೀರಾ?
ಅಣ್ಣ, ನಮ್ಮ ಅಣ್ಣ ವ್ಯಾಪಾರಕ್ಕೆ ಕುಂತಿದ್ದಾರೆ.
ಅಲ್ಲ, ಇವಾಗ ಜಸ್ಟ್ ಎಷ್ಟು ಹಿಡಿದಿದ್ದೀರಾ ಅಂತ?
ಇವು ಇವಾಗ 4.5 ಲಕ್ಷ ಹೇಳ್ತಿದ್ದೀವಿ ಇವಕ್ಕೆ.
ಹಾಂ, 4.5 ಲಕ್ಷನಾ?
4.5 ಲಕ್ಷ ಹೇಳ್ತಿದ್ದೀವಿ.
ತಿಂಡಿ ಏನು ಕೊಡ್ತೀರಾ ಬೆಳಿಗ್ಗೆ, ರಾತ್ರಿ, ಸಂಜೆ?
ತಿಂಡಿ ರವೆ ಬುಸೆ, ಕಡಲೆ ಊಟು, ಎಲೆ ಬುಸ ಅವೆಲ್ಲ ಕೊಡ್ತಿದ್ದೀವಿ.
ಹ್ಞೂ ಹ್ಞೂ ಮಾಮೂಲಿ ಡೈಲಿ ವಾಕಿಂಗ್ ಗೀಕಿಂಗ್ ಮಾಡಿಸ್ತೀರಾ?
ಡೈಲಿ ಕೊಡ್ತಿದ್ದೀವಿ ಎರಡು ಟೈಮ್. ವಾಕಿಂಗು ಸಂಜೆ ಟೈಮ್ ಬಿಡ್ತೀವಿ.
ಸಂಜೆ ಟೈಮ್ ಬಿಡ್ತೀರಾ?
ಸಂಜೆ ಟೈಮ್ ಒಂದೊಂದು ರೌಂಡ್ ವಾಕಿಂಗ್ ಹಾಕ್ತೀವಿ.
ಹ್ಞೂ ಹ್ಞೂ ಎಷ್ಟು ಜೊತೆ ಹಾಕಿದ್ದೀರಾ ಒಟ್ಟು ಚಪ್ಪದಲ್ಲಿ?
ಇವಾಗ 5 ಏರು 3 ಒಂಟಿ ಹಾಕಿದ್ದೀವಿ.
ಒಂಟಿನಾ?
ಹಾಂ
3 ಒಂಟಿ. ಎಲ್ಲ ವ್ಯಾಪಾರ ಆಗಿದೆ ಇಲ್ವಾ?
ಹಾಂ ಆಗಿದ್ದಾವೆ, ಸುಮಾರು ಆಗಿದ್ದಾವೆ. ಇವಾಗಲೂ ನಡೀತಾ ಇದ್ದಾವೆ ಅವು ದೊಡ್ಡ ಎತ್ತು.
ಹ್ಞೂ
ಇವಾಗ ವ್ಯಾಪಾರ ಕುಂತಿದ್ದೀವಿ.
ಇದರಲ್ಲಿ ಮಾರ್ಬಿಟ್ರೆ ಪುನಃ ತಗೋತೀರಾ ಎತ್ತುಗಳು ಇಲ್ವಾ?
ಪುನಃ ತಗೋತೀವಿ.
ಪುನಃ ಇಲ್ಲ ತಗೋತೀರಾ?
ಇಲ್ಲೇ ತಗೋತೀವಿ, ಇಲ್ಲಾಂದ್ರೆ ಬೇರೆ ಹೊರಗಡೆ ತಗೋತೀವಿ, ಹೋಗಿ ತಗೋಬತ್ತೀವಿ.
ಹ್ಞೂ ಮನೇಲಿ ಇರಲೇಬೇಕು ಎತ್ತುಗಳು ನಿಮಗೆ?
ಮನೇಲಿ ಇರಲೇಬೇಕು ಕಂಟಿನ್ಯೂಸ್.
ಇರಲೇಬೇಕು. ಎಷ್ಟು ಜೊತೆ ಕಟ್ತೀರಾ ಮನೇಲಿ ಅಂತಂದ್ರೆ?
ಮನೇಲಿ ಇರ್ತವೆ ಎವ್ರಿ ಟೈಮ್ ಒಂದು 3 ಏರು 4 ಏರು ಇದ್ದೇ ಇರ್ತವೆ.
ಇದ್ದೇ ಇರ್ತದ?
ಹಾಂ, ಇದ್ದೇ.
ಸರಿ ಸರಿ. ನಿಮ್ಮ ಹೆಸರು ಏನಂತ?
ಮಹೇಶ್ ಅಂದ್ಬಿಟ್ಟು.
ಬಂಡೂರು ಕುರಿ ಕಟ್ಟಿವ್ರೆ ಇಲ್ಲಿ ನೋಡ್ಬೋದು. ಬಾ ಬಾ.
ಗುರು, ಗಜ ಅಂತ ಇದೆ ನೋಡಲ್ಲ ಒಂದು.
ಬಂಡೂರು ಕುರಿಗಳು ಒಳ್ಳೆ ಮುದ್ದು ಮುದ್ದು ಆಗೈತೆ ಇವು. ಬಂದ ತಕ್ಷಣ ಕ್ಯಾಮ್ರಾಗೆ ಫೋಸ್ ಕೊಡ್ತಾ ಇದೆ ನೋಡಿ ಎರಡು.
ಹ್ಮ್
ಅದ್ರ ಜೊತೆ ಗೂಳಿನಮ್ಮ ಇದು, ಗೂಳಿನ ಹಸುನ HF ಗೂಳಿ.
ಹ್ಮ್ ಗುಳಿ ಗುಳಿ.
ಓಹೋ, ಫೈನ್ ಆಗೈತೆ. ಹತ್ರಕ್ಕೆ ಹೋಗಕ್ ಭಯ ಸ್ವಲ್ಪ, ನಮ್ಗೇನ್ ಭಯ ಇಲ್ಲ, ಆದ್ರೂ ಸುಮ್ನೆ ಇರ್ಲಿ, ರ್ಯಾಶ್ ಆಗೋಯ್ತವೆ ಒಂದೊಂದು. ಗಜ ಅಂತ ಇದ್ರ ಹೆಸರು. ಅಣ್ಣ, ಇದು ಗೂಳಿ, ಇದು ಗೂಳಿನ? ಎಲ್ಲ ಗೂಳಿಗಳೇ, ಎಲ್ಲ ಗೂಳಿ ಮಾಡ್ಬಿಟ್ಟವ್ರೆ.
ಇವಾಗ ಕೊಂಬುರಿಸಿರೋದು ಅದಕ್ಕೆ. ಈಗ ಇವಾಗ ಕೊಂಬುರಿಸಿರೋದಾ?
ಏನಮ್ಮ ಅದು ಕೊಂಬುರಿಸಿರೋದ?
ಕೊಂಬು ಮುರಿಸಿ ಈ ತರ ಕಟ್ತಾರೆ.
ಹಾ ಅಣ್ಣ, ಇದೇನ್ ಕೊಂಬುರಿಸಿರೋದ ಇದು?
ಮಾತ್ರ.
ಹಾಂ, ಕೊಂಬು ಮುರಿಸೋದನ್ನ ಇದು.
ಯಾಕೆ ಕೊಂಬು ಯಾತಕ್ ಮುರಿಸಿರಿ ನೀವು?
ಕೊಂಬು ಅಂದ್ರೆ ಹಿಂದ್ಕೊಂಡೋಗಿರುತ್ತೆ ಕೊಂಬು.
ಹಾ,
ಕೊಂಬು ಶಿಸ್ತಿರಲ್ವಲ್ಲ, ಅದಕ್ಕೆ ಮುರಿಸೋದು.
ಶುದ್ಧವಾಗ್ಲಿ ಅನ್ಬಿಟ್ಟು ಕೊಂಬು ಮುರಿಸ್ತೀರಿ.
ಈಗ ಇದಲ್ಲ ಇದು, ಇದಕ್ಕೆ ಕೊಂಬು ಮುರಿಸ್ಬೇಕು, ಮುರಿಸ್ಬೇಕು.
ಹಾ, ಅದನ್ನು ಕೊಂಬು ಮುರಿಸ್ಬೇಕು. ಹಾ, ಎಷ್ಟು ವರ್ಷ ಅವಕ್ಕೆ?
ಇದಕ್ಕೇನು 2 ವರ್ಷ ಅಷ್ಟೇ.
2 ವರ್ಷ. ನೀವು ಯಾವೂರು?
700.
ತೆಳ್ನೂರವ್ರಾ? ನೋಡ್ಕೊಳಕ್ ಬಂದಿರೋದಾ? ಸರಿ ಅಣ್ಣ.
ಎಷ್ಟು ದಿನ ಆಯ್ತು ಬಂದು?
ಒಂದು ವಾರ 3 ದಿನ ಆಯ್ತು ಬಂದು.
ವ್ಯಾಪಾರ ನಡೀತಾ ಇದೆ, ಚೆನ್ನಾಗಿದೆ ಏನು?
ಚೆನ್ನಾಗಿರುತ್ತೆ. ಒಂದ್ ಜೊತೆ ಹೋದ್ ಈಗ 2,10,000ಕ್ಕೆ.
ಏನ್ ರೇಟ್ ಕೊಟ್ರಿ?
2,10,000 ಅಲ್ಲಿ ಫೋಟೋದಲ್ಲವಲ್ಲ.
ಈ ಎತ್ತುಗಳನ್ನ ಇಲ್ಲಿ ನೋಡ್ತಾ ಇದೀರಲ್ಲ ಫೋಟೋದಲ್ಲಿ, ಇದನ್ನ 2,10,000ಕ್ಕೆ ಮಾರಾಟ ಆಗೈತಂತೆ. ಎತ್ತುಗಳು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಿರ್ತವೆ. ಅದ್ರ ಜೊತೆ ಬೈಕ್ಗಳು, ಕಾರ್ಗಳು ಎಲ್ಲ ಓಡಾಡ್ತಿದಾವೆ. ನೋಡಿ, ಸುತ್ತ ದನಗಳು, ಯಾವ ಕಡೆ ನೋಡ್ತೀರಾ ಎತ್ತುಗಳು. ಅದ್ಭುತವಾಗೈತೆ ಜಾತ್ರೆ ಮಾತ್ರ. ಗುರು, ಇಷ್ಟು ವರ್ಷ ಆಯ್ತು, ಆದ್ರೆ ಇದೇ ಮೊದಲನೇ ಸರಿ ನಾನು ಮುಡುಕುತೊರೆ ಜಾತ್ರೆ ನೋಡಕ್ಕೆ ಅಂತ ಬಂದಿರೋದು. ಈ ತರ ಇರುತ್ತೆ ಅಂತ ನಾನು ಅನ್ಕೊಂಡು ಇರ್ಲಿಲ್ಲ. ಕೇಳಿದ್ದೆ ಅಷ್ಟೇ, ಮುಡುಕುತೊರೆ ಜಾತ್ರೆಯಲ್ಲಿ ಎತ್ತುಗಳಿರ್ತವೆ, ಏನೋ ನಾ ಏನೋ ಒಂದು ಹಬ್ಬ ಅಂದ್ರೆ ಒಂದು 50ರಿಂದ 100 ಜೊತೆ ಬರ್ತವೆ ಅನ್ಕೊಂಡಿದ್ದೆ. ಆದ್ರೆ ಇಲ್ಲಿ ಸಾವಿರಾರು ಜೊತೆ ಎತ್ತುಗಳು ಬರ್ತವೆ.
ಅಲ್ಲ ಮನೋ.
ಹಾ, ಆಯ್ತು.
ಒಂದ್ ನಿಮಿಷ ನಿಲ್ಸಿ ಅಣ್ಣ, ಮಾತಾಡ್ಬೇಕು ಒಂದ್ 2 ನಿಮಿಷ.
ಈಗ ನಮ್ ಎದುರುಗಡೆ ಒಂದು ಎತ್ತು ಬರ್ತಾ ಇದೆ, ವ್ಯಾಪಾರ ಕೇಳ್ಬಿಡ್ತೀನಿ ನಾನೇ, ಹೆಂಗ್ ಕೇಳ್ತೀನಿ ನೋಡ್ಕೊಳ್ಳಿ. ಅಣ್ಣ, ಯಾವೂರು?
ಅಣ್ಣ ಯಾವ ಅಣ್ಣ ಮುಡುಕ್ತಾರೆ ಬೆಟ್ಟಳ್ಳಿ, ಟಿ ಬೆಟ್ಟಳ್ಳಿ.
ಬೆಟ್ಟಳ್ಳಿನಾ?
ಅಣ್ಣ, ವ್ಯಾಪಾರಕ್ಕೆ ಬಂದಿರೋದಾ?
ಇಲ್ಲ, ನಾವ್ ಇಲ್ಲಿ ಕಟ್ಟಕ್ ಹೋಯ್ದು ನಮ್ಮೂರವ್ರೆ, ನಾವು ಇದೇ ಊರವರು, ಇಲ್ಲೇ ಕಟ್ತೀವಿ, ಮಾರ್ತೀವಿ, ಇಲ್ಲ ಅಂದ್ರೆ ಮನೆ ಹೊಡ್ಕೊಂಡು ಕಟ್ಟಾಕ್ತೀವಿ.
ಹಾ, ಕಟ್ಟಕ್ ಬಂದಿರೋದು. ಹಾ, ಹೌದಾ, ಸರಿ. ಏನ್ ಹೇಳ್ತೀರಾ ವ್ಯಾಪಾರ?
1.80 ಹೇಳ್ತಿದ್ದೀನಿ.
1.80 ಹೇಳ್ತೀರಾ.
ಅಲ್ಲೂ ಆರಲ್ಲೂ ಕಡೆ.
ತಿಂಡಿ ಏನ್ ಕೊಡ್ತೀರಣ್ಣ?
ಮಾಮೂಲಿ ರವೆ ಬೋಸೆ, ಹಿಂಡಿ, ಹುಳಿ ನುಚ್ಚು ಎಲ್ಲ ಕೊಡ್ತೀವಿ.
ಮನೇಲಿ ಇರ್ಲೇಬೇಕು ಒಂದ್ ಜೊತೆ.
ಮನೇಲಿ ಇರ್ಲೇಬೇಕು ನಮ್ಗೆ.
ವ್ಯಾಪಾರ ಆದ್ರೆ ತಗೋತೀರ ಪುನಃ?
ಕೊಡ್ತೀವಿ, ತಗೋತೀವಿ.
ವಾ, ಇವೇನ್ ಹಿಂಗ್ ಬರ್ತಾ ಇದನು?
ನಾವು ದಳ್ಳಾಳಿ ಎತ್ ಕಟ್ಟೋದಿಲ್ಲ ಅಂದ್ರೆ ದಳ್ಳಾಳಿ. ದಳ್ಳಾಳಿ ಅಂದ್ರೆ ನಾವು ಸುಮಾರು ಅಂದ್ರೆ ಈಗಲೂ 21 ಜೋಡಿ ಎತ್ ಕೊಡ್ಸಿದ್ದೀನಿ. ಇವಾಗ 21 ಜೋಡಿ ಎತ್ ಕೊಡ್ಸಿರೋದು ಈಗ ಈ 3 ದಿನದಲ್ಲಿ 21 ಜೋಡಿ ಬೇಕಾದ್ರೆ ಲೀಸ್ಟೇ ಕೊಡ್ತಿದ್ದೀನಿ.
ಈ 3 ದಿನದಲ್ಲಿ. ಓಹೋ, ಸರಿ.
ಆ 21 ಜೋಡಿದಲ್ಲಿ ಅಂದ್ರೆ ಹಾಸನ್ನವರು ಸಿದ್ದರಾಮಗೌಡ ಅಂತ ಅವನು 9 ಜೋಡಿ ಒಂಟಿ ತಗೊಂಡು ಹೋಗಿದ್ರು. ಇನ್ನವರು ಹೇಮಂತ್ ಅಂದ್ಬಿಟ್ಟು ಅವರು ತೆಂಡೇಕೆರೆ ಅವರು ಹೇಮಂತ್ ಅಂತ ಸಣ್ಣ ಹುಡುಗನು, ಅಮ್ಮಮ್ಮ ಅಂದ್ರೆ 21 ವರ್ಷ ಆಗಿದ್ದಾನೆ ಅವನು.
ಹೇಮಂತ್ 10 ಜೋಡಿ.
ನಿನ್ನೆ ರಾತ್ರಿ ಒಂದು ಲೋಡ್ ತಗೊಂಡು ಹೋದನು ಅವನು, 10 ಜೊತೆ ಒಂಟಿ ತಗೊಂಡಿದ್ದು. ಇನ್ನು ಮತ್ತೆ ಕೃಷ್ಣಪ್ಪ ಕಿಕ್ಕೇರಿ ನೋಡಿ, ಇವ್ರಿಗೆ 3 ಜೊತೆ ತಗೊಂಡಿದ್ದೀವಿ ಈಗ ದೇವರಹಳ್ಳಿ.
ಕಿಕ್ಕೇರಿ ಅವರು, ದೇವರಳ್ಳಿ ಕಿಕ್ಕೇರಿ,
ಇನ್ನು ಮತ್ತೆ ಈಗ ಇನ್ನೂ ಒಂದು ಲೋಡ್ ತೆಗಿತಿದೀವಿ ನಾವು. ದಳ್ಳಾಳಿ ಅಂದ್ರೆ ಬರೀ ದಳ್ಳಾಳಿ ಬಂದು ಅಡ್ಡ ಓಡಾಡೋರಲ್ಲ. ಅದ್ಭುತವಾಗಿ ನಾವು ಕೇಳಿ ಇವರು ತುಂಬಾ ತುಂಬಾ ಬೆಸ್ಟ್ ಆಗಿ ತೆಗೆಯತ್ತವ್ರು.
ಐತಿಹಾಸಿಕವಾಗಿ ಬೆಳೆದಂತಹ ಜಾತ್ರೆ ಇದು.
ಈ ಜಾತ್ರೆಯಲ್ಲಿ ವಿಶೇಷವಾಗದಂತ ದನ ತೆಗೆದು ಹೊರಗಡೆ ಹೋಗ್ತಾರೆ.
ಸರ್, ಕೃಷ್ಣೇಗೌಡರು ಅಂತ, ದೇವರಹಳ್ಳಿ ಗ್ರಾಮ, ಕಿಕ್ಕೇರಿ ಹೋಬಳಿ, ಮಂಡ್ಯ ಜಿಲ್ಲಾ.
ಜಾತ್ರೆಗೆ ಬಂದಿದ್ದೀರಾ, ಹೆಂಗಿದೆ ಜಾತ್ರೆ?
ಹೌದು
ಎಷ್ಟು ವರ್ಷದಿಂದ ಜಾತ್ರೆಗೆ ಬರ್ತಾ ಇದ್ದೀರಾ?
ಸರ್, ನಾವು ಜಾತ್ರೆ ಸುಮಾರು 25 ವರ್ಷದಿಂದ ಈ ಜಾತ್ರೆ ಮಾಡ್ತಾ ಇದ್ದೀವಿ. ನಾವು ಇಲ್ಲಿಂದ ಖರೀದಿ ಮಾಡಿ ಹಾವೇರಿಗೆ ತಗೊಂಡೋಗಿ ಹಾವೇರಿ RMC ಮಾರ್ಕೆಟ್ನಲ್ಲಿ ಅಕ್ಟೋಬರಿಂದ ಜೂನ್ ಎಂಡ್ವರೆಗೆ ನಾವಲ್ಲಿ ವ್ಯಾಪಾರ ಮಾಡ್ತೀವಿ.
ಈಗ ಎತ್ತುಗಳನ್ನ ಖರೀದಿ ಮಾಡಿದೀರಾ ನೀವು?
ಸರ್, ಇವತ್ತು ಬಂದಿದ್ದೀನಿ. ಇವತ್ತು ಒಂದು ಜೋಡಿ ಎತ್ತು ತಗೊಂಡಿದ್ದೀವಿ.
ಓಕೆ, ಎಷ್ಟು ಏನ್ ಪ್ರೈಸ್ ತಗೊಂಡ್ರಿ, ಏನ್ ಬೆಲೆಗೆ?
ಸರ್, 95,000 ರೂಪಾಯಿ ತಗೊಂಡಿದ್ದೀವಿ.
ಎಷ್ಟಲ್ಲಿ ನಾವು?
ಸರ್, ಕಡೆಯಲ್ಲು.
ಕಡೆಯಲ್ಲಿ ನಾವು. ಹೆಂಗಿದೆ ಜಾತ್ರೆ ಒಟ್ಟಾರೆ?
ಸರ್, ಜಾತ್ರೆ ಬರ್ತಾ ಬರ್ತಾ ಜಾನುವಾರುಗಳು ಕಡಿಮೆ. ಹಳ್ಳಿಕಾರ್ ಜಾತಿ ಇದ್ದುದ್ರಲ್ಲಿ ರೈಟು 1.5ರಿಂದ 5.5, 15 ಲಕ್ಷ ರೂಪಾಯಿ ಗಂಟ ಮಾರಾಟ ಆಯ್ತಾ ಇದೆ.
ಇಲ್ಲಿ ಎರಡು ಬೀಜದ ಓರಿಗಳವೆ. ನಮ್ ಗೌಡ್ರು ಏನ್ ವಿಶೇಷತೆ ಇದು, ಯಾವ ಊರು ಎಲ್ಲ ಹೇಳ್ತಾರೆ ಬನ್ನಿ. ಗೌಡ್ರೆ ನಮಸ್ಕಾರ.
ನಮಸ್ಕಾರ, ಬನ್ನಿ.
ಯಾವೂರು?
ನಾವು ಯಾಕ್ನೂರು ಅಂತ, ಟಿ ನರಸೀಪುರ ತಾಲ್ಲೂಕು, ಮೈಸೂರು ಜಿಲ್ಲೆ, ಮೂಗೂರು ಹೋಬಳಿ, ಯಾಕ್ನೂರು.
ಹಾ ಹಾ. ಎರಡು ಓರಿಗಳ ಇಲ್ಲ?
ಎರಡು ಬಿತ್ತನೆವರಿ.
ಬಿತ್ತನೆ ಓರಿ.
ಎರಡು ಬಿತ್ತನೆವರಿ.
ವ್ಯಾಪಾರಕ್ಕೆ ತಂದಿದ್ದೀರಾ ಇಲ್ಲ ಸೋಕಿಗೆ ತಂದಿರೋದ ಕಟ್ಟಿರೋದು?
ಮನೇಲಿ ಕ್ರಾಸಿಂಗ್ ಮಾಡ್ಸಕ್ಕೆ ಇಟ್ಕೊಂಡಿವಿ.
ಹಾ.
ಈಗ ಸುಮ್ ಜಾತ್ರೆ ನೋಡ್ಕೊಂಡು ಹೆಂಗೆ ಏನಾಯ್ತಲ್ಲ ಅಂತ ನೋಡ್ಕೊಂಡು ಹೋಗುವಂತ ಇಲ್ಲಿ ಜಾತ್ರೆಯಲ್ಲಿ ಬಂದು ಕಟ್ಟಿವಿ.
ಹಾ.
ವ್ಯಾಪಾರ ಬಂದ್ರೆ ಕೊಡ್ತೀರಾ?
ಸರ್, ವ್ಯಾಪಾರ ನಮ್ ಗೀಟಿಗೆ ಬಂದ್ರೆ ಕೊಡ್ತೀನಿ. ಅಲ್ಲಾರು ಇಲ್ಲ ಮನ್ಗೋಯ್ತೇವೆ.
ಇಲ್ಲ ಅಂದ್ರೆ
ಯಾವತ್ ಬಂದ್ರಿ ಜಾತ್ರೆಗೆ?
ನಾವು ಶುಕ್ರವಾರ ಬಂದ್ ನೋಡಿ.
ಶುಕ್ರವಾರ ಬಂದ್ರಿ.
ಶುಕ್ರವಾರ ಬಂದು.
ಯಾವಾಗಿಂದ ಇದು ಗುಳಿ ಕೊಡಕ್ ಶುರು ಮಾಡ್ತಾವ, ಎಷ್ಟು ವರ್ಷದಿದ್ದಾಗ?
ಇದು ನನ್ನ ತಲೆಗೆ ಅದು ಎಷ್ಟು ತಲೆ ಆಗಿತ್ತೆ ನನ್ಗೇನ್ ಗೊತ್ತಿಲ್ಲ.
ಹಾ
ವಂಶ ಪರಂಪರೆಯಿಂದ ನಡ್ಕೊಂಬಂದಿರೋದು ನಮ್ಮ ಮನ್ತನದಲ್ಲಿ.
ಹಾ.
ನಮ್ಮ ಮನೆಯವ್ರನ್ನೀಗ ಗೂಳಿ ಮನೆಯವರು ಅಂದ್ರೆ ಅಡ್ರೆಸ್ಸು ನಮ್ಮ ಹೆಸರೇ, ನಮ್ಮ ಹಟ್ಟಿ ಮನೆ ಮನ್ತನವೇ ಗೂಳಿ ಮನೆ ಅಂತ.
ಗೂಳಿ ಮನೆ ಅಂತೀಯ? ಯಾವಾಗಿಂದ ಹಾಗಾದ್ರೆ ನೀವು ಶುರು ಮಾಡಿದ್ದು?
ಅದನ್ನ ಅದು ಯಾವ ಕಾಲ ಆಗಿದ್ದ ನನಗ್ ಗೊತ್ತಿಲ್ಲ.
ತಾತನ್ ಕಾಲದಿಂದ?
ಅದ್ ಯಾವ ಕಾಲ ಆಗಿದ್ದ ನನಗಂತೂ ಗೊತ್ತಿಲ್ಲ.
ಹಾ.
ಈಗ ನಮ್ಮ ತಂದ ನಮ್ಮ ತಾತ ಅವ್ರಿಗೆ ಈಗ 3 ಬಾರಿ ಆಯ್ತು. ಆಚೆಗೂ ಮುಂಚೆ ಆಗಿನಿಂದ ಅದೇ ಅಂತ.
ಹಾ. ಈಗ ನಿಮ್ಮ ಊರ್ಲಿ ಏನಂತ ಕರ್ದಾರು?
ನಾವು ನಮ್ಮ ಗೂಳಿ ಮನೆ ಅಂತಲೇ ಕರೆಯೋದು.
ಅಲ್ಲಲ್ಲ, ನಿಮ್ಮ ಹೆಸರು ಕರಿಬೇಕಾದ್ರೆ?
ಓರಿ ನಂಜುಂಡಪ್ಪ ಅಂತ.
ಓರಿ ನಂಜುಂಡಪ್ಪ ಅಂತ.
ಓರಿ ನಂಜುಂಡಪ್ಪ ಅಂತ.
ಹಾ, ಸರಿ ಸರಿ.
ಓರಿ ನಂಜುಂಡಪ್ಪ ಅಂದ್ರೆ ಅಡ್ರೆಸ್ಸು.
ಮನೇಲಿ ಎಷ್ಟು ಓರಿ ಕಟ್ಟಿದಾರೆ ಈಗ?
ಮನೇಲಿ ಇನ್ 3 ಆಲ್ರೆಡಿ ಅವಳಿ.
ಹಾ.
ಆಲ್ರೆಡಿ ಅಂದ್ರೆ ಒಂದು ಪ್ಯೂರ್ ನಾಟಿ, ಒಂದು HF, ಒಂದು ಗೆರ್ಸಿ.
ಹಾ. ಹಾ.
ಅವು ಇವು ಟಚ್ ಮಾಡಾಗಿಲ್ಲ ಹಾಸುಗಳಿಗೆ, ಅವೇ ಬೇರೆ.
ಹಾ.
ಹಳ್ಳಿ ಕ್ರಾಸಿಗೆ ಮಾತ್ರ ಇವು.
ಎಷ್ಟು ವಯಸ್ಸಾಗಿರ್ಬೋದು ಎರಡಕ್ಕೂ?
ಇದು ನಾಲ್ಕಲ್ಲಿತ್ತು, ಈಗ ಆರಲ್ಲಿಗೆ ಬಿದ್ದೆ. ಇದು ಈಗ ಏಡಲ್ಲಿಗೆ ಬಿದ್ದೆ.
ಕ್ರಾಸಿಂಗ್ ಬಿಟ್ಟಿದ್ದಾರೆ ಇದಕ್ಕೆ?
ಇದು ಬಿಟ್ಟಿದ್ದೀನಿ. ಏಡಲ್ಲಿಗೆ ಆದ್ಮೇಲೆ ಬಿಡ್ತೀನಿ ಹೇಳಿ. ಈಗ ಮನೇಲಿ ಇರೋದು ಇನ್ನೂ ಅಲ್ಲಾಗಿಲ್ಲ, ಅದು ಬಿಟ್ಟಿಲ್ಲ.
ವ್ಯಾಪಾರ ಬಂದ್ರೆ ಏನ್ ರೇಟ್ ಹೇಳ್ತೀರಾ ಎರಡಕ್ಕೂ?
3 ಚಿಲ್ಲರೆ ಹೇಳ್ತೀನಿ.
ಒಂದೊಂದಕ್ಕೆ ಎರಡು ಸೇರಿ?
ಎರಡು ಸೇರಿ ಒಟ್ಟಿಗೆ. ಅದು ಈಗ ಆ ಥರ ಹುಚ್ಚು ಬೆಲೆ ಹೇಳಿ ಬಡವರು ಬದುಕಬಾರ್ದಾಗ ಮಾಡಾರ.
ಅಲ್ಲ ಅಲ್ಲ ಹೇಳಿದ್ದು. ಹಾ ಹಾ
ಏನ 14 ಲಕ್ಷ 12 ಲಕ್ಷ
ಹಾ, ಗೊತ್ತಾಯ್ತು ಗೊತ್ತಾಯ್ತು ಗೊತ್ತಾಯ್ತು.
ಅವರೆಲ್ಲ ಪಚ್ ಮಾಡೋದ್ ಬೇಡ. ಯಾತಕ್ಕೆ ಈಗ ಒಬ್ಬ ಬಡವ, ಈಗ ನಾವು ಈಗ 25ನೇ ವರ್ಷದಲ್ಲಿ 3,80,000ಕ್ಕೆ ಟ್ರ್ಯಾಕ್ಟರ್ ತಕೊಂಬಂದು, ಇವತ್ತು ಒಬ್ಬ ಕಬ್ಬೊಡೆಯ ಒಬ್ಬ ರೈತ ಒಂದ್ ಜೊತೆ ಎತ್ತು ತಕೊಂಡು ಒಂದು ಟೈರ್ ಗಾಡಿ ತಕೋಬೇಕಾದ್ರೆ 4 ಲಕ್ಷ ರೂಪಾಯಿ ಬೇಕು. ಆ ಥರ ರೈಟ್ ಬಂದು ಬಡವರು ಜೀವನ ಮಾಡೋಕ್ಕೆ ಕಷ್ಟವಾಯ್ತ. ಅವೆಲ್ಲ ಅಪಪಚೂರ ಮಾಡೋದು ಯಾಕೆ ಹೇಳಿ? TV9 ಮೇಲೆ ಕೆಟ್ಟ ಹೆಸ್ರು ಹೇಳತ್ತಾರ, ಅದೇನು ನಾನು ಒಪ್ಪಲ್ಲ. ಅದ TV9 ಏನು ಮಾಡಿರೋ ಅವ್ನು ಹೇಳ್ದದ ಅವ್ರು ಮಾಡ್ತಾರೆ.
ಆಯ್ತಾ? ಅರ್ಥ ಆಯ್ತಾ ನಿಮ್ಗ?
ಸರಿ ಸರಿ ಗೌಡ್ರ.
ಆಗ ಅವೆಲ್ಲ ಅಪಪಚೂರ ಮಾಡಿ ಬಡವ್ರ ಬಗ್ಗರು ದನ ತಕೊಳಕ್ ಮಾಡಬಾರ್ದು. ಅವೇನ್ ರೈಟ್ ಅದ ಆ ರೈಟ್ ಕೊಟ್ಟಿರೋದು ಹೇಳಿ ಬೇಕಾರೆ ಇನ್ನೊಬ್ಬ ಧೈರ್ಯವಾಗಿ ತಕತಾನೆ. ಈಗ 10 ಲಕ್ಷ 12 ಲಕ್ಷ ಬಂಡವಾಳ ಹಾಕ್ಬಿಟ್ಟು ಬಡ್ಡಿ ಏನ ಅದಕ್ಕೆ, ಅವಕ್ ತಿಂಡಿ ಏನ, ಅವ ತಕೊಳಕ್ಕಾದ?
ಗುರು ಸ್ವಲ್ಪ ಬಿಸಿಲು, ಆದ್ರೆ ಇಲ್ಲಿ ಓಡಾಡ್ತಿದ್ರೆ ಅದು ಬಿಸಿಲು ಗೊತ್ತಾಗಲ್ಲ. ಹಾಗೆ ಇಲ್ಲಿ ಎತ್ತುಗಳು ಇಷ್ಟೆಲ್ಲ ಇದಾವೆ, ಅವಕ್ಕೆ ಏನಾದ್ರು ತೊಂದ್ರೆ ಆದ್ರೆ ಏನ್ ಮಾಡೋದು? ಎಲ್ರೂ ಗಮನಕ್ಕೂ ಬರುತ್ತೆ ಇದು ಈ ಯೋಚನೆ. ಸಡನ್ ಆಗಿ ಏನಾದ್ರು ಒಂದು ಇಷ್ಟೆಲ್ಲ ರಾಸುಗಳನ್ನೆಲ್ಲ ಇಲ್ಲಿ ಕಟ್ಟಿದ್ದಾರೆ, ಏನಾದ್ರೂ ಅಕಸ್ಮಾತ್ ಒಂಚೂರು ಸಣ್ಣ ಪುಟ್ಟ ಗಾಯ ಆಯ್ತು ಏನಾದ್ರು ಆದ್ರೆ ಆ ಥರದ್ದೇನು ಆಗ್ಬಾರ್ದು, ಆಗದೆ ಇರ್ಲಿ. ಅದಕ್ಕೋಸ್ಕರ ನಮ್ಮ ತಾಲೂಕ್ ಮಟ್ಟದಲ್ಲಿ ಒಂದು ಪಶು ಚಿಕಿತ್ಸಾಲಯ ಅಂತ ಕೂಡ ಇಲ್ಲಿ ಒಂದು ಘಟಕ ಮಾಡಿದ್ದಾರೆ. ಅಲ್ಲಿ ತೋರಿಸ್ತೀನಿ ನೋಡಿ. ಈಗ ನೋಡಿ ಇಲ್ಲಿ ಅವರು ರಾಸ್ನ ಕಟ್ಟಿದ್ರು. ಇಲ್ಲಿ ಕಾಲ್ಗೆ ಹಗ್ಗ ನೂಲ್ಕೊಂಡು ಸ್ವಲ್ಪ ಏಟಾಯ್ತು, ಅದಕ್ಕೋಸ್ಕರ ಇವರು ಇಲ್ಲಿ ಪಶು ಚಿಕಿತ್ಸಾಲಯ ಇಲ್ಲಿ ಐತೆ. ಇದು ಮಾಡಿರೋದು ತುಂಬಾ ಅನುಕೂಲ. ಅದಕ್ಕೋಸ್ಕರ ಇಲ್ಲಿ ಕರ್ಕೊಂಡ್ ಬಂದು ಈ ಎತ್ತಿಗೆ ಚಿಕಿತ್ಸೆ ಕೊಡ್ತಾವ್ರೆ ಇಲ್ಲಿ.
ಬಾಗುರು ಎಲ್ಲವರು ಅಂತ
ಗುರು ಅವಾಗಿಂದ ಎತ್ತುಗಳನ್ನೆಲ್ಲ ನೋಡಿದ್ರಿ. ಈಗ ನಾನು ನಿಮ್ಮನ್ನ ಒಂದು ವಿಶೇಷವಾದ ಗೂಳಿ ಹತ್ರ ಕರ್ಕೊ ಹೋಗ್ತೀನಿ. ಅದ್ರ ಹೆಸರು ಗೋಪಿ ಅಂತ, ನಮ್ಮ ಮಾವನೇ ಅವರು. ಅವರು ಗುಂಡ್ಲುಪೇಟೆಯಿಂದ ಮುಡುಕ್ತೆರೆಗೆ ಬಂದಿದ್ದಾರೆ ಜಾತ್ರೆಗೆ, ಅವ್ರ ಗೂಳಿನ ಕಟ್ಟವಂತ. ಬನ್ನಿ ಅಲ್ಲಿ ಹೋಗ್ತಾ ಇದ್ದೀನಿ. ಗುರು ಅವಾಗಲೇ ಹೇಳ್ದಂಗೆ ನಾನಿವಾಗ ನಿಮ್ಮನ್ನ ಕರ್ಕೊಂಡು ಗೋಪಿ ಅನ್ನೋ ಓರಿ ಹತ್ರ ಬಂದಿದ್ದೀನಿ. ಇಲ್ಲಿ ನಿಂತಿದ್ದಾರೆ ನೋಡಿ ಬಲಗಡೆ ಓರಿ ಹಿಡ್ಕೊಂಡು, ಇವರೇ ನಮ್ಮ ಮಾವ. ಫೋನ್ ಮಾಡಿದೆ, ಈ ಕಡೆ ಇದ್ದೀನಿ ಅಂದರು. ನಾನು ಆ ಕಡೆ ಕೆಳಗಡೆ ಹೊರಟೋಗಿದ್ದೆ ತಲಕಾಡು ರೋಡು ಒಂದಿದ್ದಕ್ಕೆ. ಇದ್ರ ವಿಶೇಷ ಏನು ಈ ಗೋಪಿ ಓರಿದು ಅದೆಲ್ಲ ನಮ್ಮ ಮಾವ ಪೂರ್ತಿಯಾಗಿ ಹೇಳ್ತಾರೆ. ಬನ್ನಿ ಇದು ಎಷ್ಟು ವರ್ಷ ಇದಕ್ಕೆ?
ಇದಕ್ಕೆ 6 ವರ್ಷ.
ಫಸ್ಟ್ ನಿಮ್ಮ ವಿಳಾಸ ತಿಳಿಸ್ಬಿಡಿ, ನಿಮ್ಮ ಪರಿಚಯ ಜೋರಾಗಿ ಹೇಳ್ಬಿಡಿ.
ನಮ್ದು ಚಾಮರಾಜನಗರ ಜಿಲ್ಲೆ, ಗುಂಡ್ಲುಪೇಟೆ ತಾಲೂಕು, ಕೊಡ್ಸೋಗೆ ಗ್ರಾಮ.
ಹಾ,
ಹೆಸರು?
ಇದರ ಹೆಸರು ಗೋಪಿ ಅಂತ ಇಟ್ಟಿದ್ದೀವಿ.
ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಸುಬ್ರಹ್ಮಣ್ಯ ಅಂತ. ಸುಬ್ರಹ್ಮಣ್ಯ ಅಂತ.
ಸುಬ್ರಹ್ಮಣ್ಯ.
ಹಾ ಹಾ.
ಎಷ್ಟು ವರ್ಷದಿಂದ ಓರಿ ಕಟ್ತಾ ಇದ್ದೀರಾ?
ನಾವು ಮೊದಲು ಜೋಡಿ ಹೋರಿ ಕಟ್ತಿದ್ವಿ, ಏನು ಕೆಲಸದ ಎತ್ತುಗಳನ್ನ. ಇತ್ತೀಚೆಗೆ ನಾವು ಬೀಜದೋರಿನ ಈಗ ಕಟ್ತಾ ಇರೋದು 2 ವರ್ಷ.
ಇದ್ರ ಹೆಸರು?
ಇದರ ಹೆಸರು ಗೋಪಿ ಅಂತ.
ಎಷ್ಟು ವರ್ಷದಿಂದ ಇದು ಗೂಳಿ ಕೊಡಿಸ್ತಾ ಇದ್ದೀರಾ?
ಇದು ನಾವು ಚಿಕ್ಕ ಕರುಲ್ ತಗೊಂಡಿದ್ದು, ತಕೊಂಡು 5 ವರ್ಷ ಆಯ್ತು. ಈಗ ಬ್ರೀಡಿಂಗ್ ಹಸು ಕಟ್ಟಕ್ ಶುರು ಮಾಡಿ ಒಂದ್ 3 ವರ್ಷದಿಂದ ಹಸು ಕಟ್ತದ.
ತಿಂಡಿ ಏನ್ ಕೊಡ್ತೀರಾ?
ಹಿಂಡಿ, ಎಲೆ ಬೂಸ, ರವಾ ಬೂಸ ಮತ್ತೆ ಕೊಬ್ಬರಿ ಇದು ಕೊಡ್ತೇವೆ.
ಈಗ ಎಷ್ಟು ದಿನ ಆಯ್ತು ಬಂದು?
ಇಲ್ಲಿ ಬಂದು ನಿನ್ನೆ ಬಂದ್ವಿ.
ನಿನ್ನೆ.
ಹಾ,
ವ್ಯಾಪಾರ ಬಂದ್ರೆ ಕೊಡ್ತೀರಾ?
ನೋಡ್ತೀವಿ ಹೆಂಗಾಯ್ತು ಹಂಗ. ವ್ಯಾಪಾರ ಒಂದು ಕೊಡ್ತೀವಿ, ಇಲ್ಲ ಅಂತ ತಗೊಳತ್ತೀವಿ.
ಎಷ್ಟು ಹೇಳ್ತೀರಾ?
ಇದಕ್ಕೆ 1.20 ವ್ಯಾಪಾರ ಹೇಳ್ತೀವಿ. 1.20 ವ್ಯಾಪಾರ ಹೇಳ್ತೀವಿ.
1.20.
ಹಾ,
ದಿನ ಹಸುಗಳು ಬರುತ್ತಾ ಅಲ್ಲಿಗೆ?
ಬರ್ತವೆ, ಒಂದ್ ಎರಡು ಮೂರು ಬರ್ತವೆ.
ದಿನ
ಅಂದ್ರೆ ನಮ್ಮ ಏರಿಯಾದಲ್ಲಿ ನಾಟಿ ಹಸ ಕಡಿಮೆ.
ಹ್ಮ್ ಹ್ಮ್
ಅಂದ್ರೆ ಈಗ ಪರವಾಗಿಲ್ಲ, ಈಗ ಒಂದ್ 2 ವರ್ಷದಿಂದ ಎಲ್ಲರೂ ನಾಟಿ ಹಸ ಕಟ್ತಾವ್ರೆ.
ಹ್ಮ್ ಹ್ಮ್
ಒಳ್ಳೆ ಕರು ಬರ್ತಾವೆ, ಚೆನ್ನಾಗಿ ಕಟ್ತಾವೆ.
ಕೇಳಿದಾರ ವ್ಯಾಪಾರ ಯಾರು ಬಂದು?
ಇಲ್ಲ, ಕೇಳ್ತಾವ್ರೆ, ನಾವೇನು ಕೊಟ್ಟಿಲ್ಲ. ನೋಡು, ನಾಳೆ ದಿನ ಹೆಂಗಿರುತ್ತೆ ಹಂಗ.
ಇನ್ನು ಎಷ್ಟು ದಿನ ಇರುತ್ತೆ ಜಾತ್ರೆ?
ನಾಳಿದ್ದು ಇದು ಸೆಲೆಕ್ಷನ್ ಇದೆ. ಇವತ್ತೆಲ್ಲ ಟೋಕನ್ ಕೊಟ್ಟಿದ್ದಾರೆ. ನಾಳಿದ್ದು ಸೆಲೆಕ್ಷನ್ ಇದೆ. ನೋಡು, ಸೆಲೆಕ್ಷನ್ ಬಿಟ್ಟಿದೀವಿ, ಹೆಂಗಾಗುತ್ತೆ ಹಂಗೆ.
ಕರು ಎಲ್ಲಿ ತಂದಿದ್ದು ನೀವು?
ಇದು ನಮ್ಮ ಮಾಗಡಿಯಿಂದ ವ್ಯಾಪಾರದವ್ರು ತಂದಿದ್ರು, ಅವ್ರ ಹತ್ರ ತಗೊಂಡಿದ್ದು ನಾವು ಚಿಕ್ಕರಲ್ಲಿ.
ಅಲ್ಲೆಲ್ಲ ಓರೆಗಳು ಜಾಸ್ತಿ ಬಿಡ ಆ ಕಡೆ. ಸಾಧು ಸ್ವಭಾವನ ಇಲ್ಲ ಹೊರಟ?
ಇಲ್ಲ, ಪರವಾಗಿಲ್ಲ, ಸಾಧು ಗುಣ ಚೆನ್ನಾಗಿದೆ.
ಬಪ್ಪ.